ಊರಿಗೆ ಬಂದ ಸೌರಭ್ ತನ್ನ ತಂದೆ ತಾಯಿ ಬಳಿ ತಾನು ಪ್ರೀತಿಸ್ತಾ ಇರೋ ನಿವೇದನ ತನಗಿಂತ 7 ವರ್ಷ ದೊಡ್ಡವಳು ಅನ್ನೋ ವಿಷಯವನ್ನ ಹೇಳಿದ ಕೂಡ್ಲೆ ಶೇಷಣ್ಣ ದಂಪತಿ ಅವನ ಮಾತಿಗೆ ಒಪ್ಪದೆ ನಾವು ಬೇರೆ ಹೆಣ್ಣನ್ನ ನೋಡ್ತೀವಿ ಅಂತಾರೆ. ಆದ್ರೆ ಅವ್ರ ಮಾತಿಗೆ ಉರಿದು ಬಿದ್ದ ಸೌರಭ್ ಅವರಿಬ್ರ ಜೊತೆಗೆ ಕಟುವಾಗಿ ಮಾತಾಡಿ ಆಚೆಗೆ ಬರ್ತಾನೆ. ಅವನು ಆಚೆಗೆ ಬಂದ ನಂತರ ಶೇಷಣ್ಣ ದಂಪತಿ ಸೌರಭ್ನ ಬಾಲ್ಯದ ಬಗ್ಗೆ ಯೋಚಿಸುವಾಗ ತನ್ನ ತಂದೆ ತಾಯಿ ಜೊತೆಗೆ ಕಟುವಾಗಿ ಮಾತಾಡಿ ಆಚೆಗೆ ಬಂದ ಸೌರಭ್ ಒಂದರ ನಂತರ ಒಂದರಂತೆ 2 ಸಿಗರೇಟ್ ಸೇದಿ ಎಸೆದು ಮೂರನೇ ಸಿಗರೇಟನ್ನ ತುಟಿ ಮಧ್ಯೆ ಇರಿಸಿ, ಈ ಜನಗಳ ಸಂಕುಚಿತ ಮನೋಭಾವ ಯಾವಾಗ ಬದಲಾಗತ್ತೆ ಅಂತ ನನಗೆ ಗೊತ್ತಿಲ್ಲ. ಗಂಡು ಹೆಣ್ಣಿಗಿಂತ 15ರಿಂದ 20 ವರ್ಷ ದೊಡ್ಡವನಾದ್ರೂ ಇವರಿಗೆ ಅದರಲ್ಲಿ ತಪ್ಪು ಕಾಣಿಸೋದಿಲ್ಲ. ಅದೇ ಹೆಣ್ಣು ಗಂಡಿಗಿಂತ ದೊಡ್ಡವಳಾದ್ರೆ ಮಾತ್ರ ಇವ್ರಿಗೆ ಸಹಿಸೋಕಾಗೋದಿಲ್ಲ. ಆದ್ರೆ ಈ ರೀತಿ ಸಂಕುಚಿತವಾಗಿ ಯೋಚಿಸೋರು ನಮ್ಮಂತ ಸಾಮಾನ್ಯ ಜನರು ಮಾತ್ರವೇ. ಅದೇ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಲ್ಲಿ ಇದೇ ರೀತಿ ವಯಸ್ಸಿನ ಅಂತರ ಹೆಚ್ಚೇ ಇದ್ದು ಪ್ರೀತಿಸ್ತಾರೆ, ಜೊತೆಗೆ ಮದ್ವೆ ಕೂಡ ಆಗ್ತಾರೆ. ಅಂಥವ್ರ ಬಳಿ ಇವರು ಪ್ರಶ್ನೆ ಮಾಡೋದಿಲ್ಲ. ಆದ್ರೆ ನಮ್ಮಂತ ಸಾಮಾನ್ಯ ಜನರನ್ನ ಮಾತ್ರ ಪ್ರಶ್ನಿಸೋಕೆ ಓಡ್ ಬರ್ತಾರೆ. ನಮ್ಮ ಜನ ಯಾಕೆ ಹೀಗೆ ಎಂದು ತನ್ನಲ್ಲೇ ಪ್ರಶ್ನಿಸ್ತಿದ್ದಾನೆ ಸೌರಭ್. ತಮ್ಮೊಂದಿಗೆ ಕೋಪಿಸ್ಕೊಂಡು ಹೋದ ಮಗ ಮತ್ತೆ ಏನಾದ್ರೂ ಅನಾಹುತ ಮಾಡ್ಕೊಂಡ್ರೆ ಅನ್ನೋ ಭಯಕ್ಕೆ ಆಚೆಗೆ ಬಂದ ಸೌರಭ್ನ ತಾಯಿ ವೀಣಾ ಅಂಗಳದಲ್ಲಿ ನಿಂತಿದ್ದ ಮಗನ ಭುಜದ ಮೇಲೆ ಕೈ ಇಡ್ತಾ ಮಗ ಅಂತ ಅತಿ ಮಮತೆಯಿಂದ ಕರೆದ್ರೆ ತಕ್ಷಣ ತನ್ನ ಕೈಲಿದ್ದ ಸಿಗರೇಟ್ನ ಎಸ್ದು, ಏನು ಎಲ್ಲಾದ್ರೂ ಮನೆ ಬಿಟ್ಟು ಹೋದ್ನೇನೋ ಅಥವಾ ತೋಟದ ಬಾವಿಗೆ ಬಿದ್ದು ಸತ್ನೋ ಅನ್ನೋ ಭಯದಲ್ಲಿ ಆಚೆಗೆ ಬಂದ್ಯಾ ಅಮ್ಮ? ನೀವಿಬ್ರು ನನ್ನ ಪ್ರೀತಿಗೆ ಒಪ್ಪಿ ನಂಗೆ ಮದ್ವೆ ಮಾಡದೆ ಹೋದ್ರೆ ನಾನು ಎರಡನೇ ಸಲ ಹೇಳಿದ ಮಾತನ್ನೇ ನಿಜ ಮಾಡ್ತೀನಿ. ಆಗ ನನ್ನ ಹೆಣ ನೋಡ್ಕೊಂಡು ಅಳೋದನ್ನ ಬಿಟ್ಟು ಸುಮ್ಮನೆ ಮದ್ವೆ ಮಾಡಿ. ನನಗೆ ನನ್ನ ವೇದ ಬೇಕೇ ಬೇಕು. ಅವರಿಗಾಗಿ 10 ವರ್ಷ ಕಾದಿದ್ದೀನಿ, ಇನ್ನೂ 10 ವರ್ಷ ಬೇಕಾದ್ರೂ ಸರಿಯೇ, ಅವರ ಹೊರತಾಗಿ ಬೇರೆಯವರನ್ನ ಮದುವೆ ಆಗೋದಿಲ್ಲ ಅಂತಾನೆ ಸೌರಭ್. ತಕ್ಷಣ ಅವನ ಬಾಯಿ ಮುಚ್ಚೋ ತಾಯಿ ವೀಣಾ, ದಯವಿಟ್ಟು ಸಾಯೋ ಮಾತೆಲ್ಲ ಆಡ್ಬೇಡ ಮಗ್ನೆ, ನಮ್ಗಾದ್ರೂ ನೀನ್ ಹೊರತಾಗಿ ಬೇರೆ ಯಾರಿದ್ದಾರೆ ನೀನೇ ಹೇಳು. ನಮಗೂ ನೀನೇ ಎಲ್ಲ ಅಲ್ವಾ, ಎಲ್ಲವೂ ನೀನೇ ಅಲ್ವಾ? ಇರೋ ಒಬ್ಬ ಮಗ ಕೂಡ ಈ ರೀತಿ ನಮ್ಮನ್ನ ಬಿಟ್ಟು ಹೋಗೋ ಮಾತಾಡಿದ್ರೆ ಈ ಇಳಿ ವಯಸ್ಸಲ್ಲಿ ನಮ್ ಗತಿ ಏನಾಗ್ಬೇಕು ಎಂದು ಕಣ್ಣು ತುಂಬಿಕೊಳ್ತಾರೆ. ತಾಯಿಯ ದುಃಖವನ್ನ ಸಹಿಸದವನು ಅವರನ್ನ ಲಘುವಾಗಿ ಆಲಂಗಿಸಿ ಆಕೆಯನ್ನ ತನ್ನ ಎದೆಗೆ ಒರ್ಗಿಸ್ಕೊಳ್ತಾ, ಮತ್ತೆ ನಾನ್ ತಾನೇ ಇನ್ನೇನ್ ಮಾಡ್ಲಿ ನೀನೇ ಹೇಳಮ್ಮ. ಪ್ರೀತಿ ಅನ್ನೋದು ಆಸ್ತಿ, ಅಂತಸ್ತು, ಅಂದ ಚಂದ, ವಯಸ್ಸು ಇದೆಲ್ಲ ನೋಡಿ ಹುಟ್ಟೋದಿಲ್ಲ ಅನ್ನೋದು ನಿಮ್ಗೆ ಯಾಕೆ ಅರ್ಥ ಆಗೋದಿಲ್ಲ? ಅವರು ನನ್ಗಿಂತ 6-7 ವರ್ಷ ದೊಡ್ಡೋರಾದ ಮಾತ್ರಕ್ಕೆ ಏನಾಯ್ತೀಗ?
ನೀವು ಬರೀ ವಯಸ್ಸನ್ನ ನೋಡೋ ಬದಲು ನನ್ನ ಪ್ರೀತಿಯನ್ನ ನೋಡ್ಬೇಕು ತಾನೆ? ಇದುವರೆಗೂ ಯಾರನ್ನು ಮೆಚ್ಚದ ನನ್ನ ಹೃದಯ ಅವರನ್ನ ಮೆಚ್ಚಿದೆ ಅಂದ್ರೆ ನೀವಿಬ್ರು ಖುಷಿಯಾಗಿ ಒಪ್ಪಿ ಮದ್ವೆ ಮಾಡ್ಕೊಡ್ಬೇಕು ತಾನೆ? ಯಾಕೆ ನಿಮ್ ಮಗ ಸಂತೋಷವಾಗಿರೋದು ನಿಮ್ಗೆ ಇಷ್ಟ ಇಲ್ವಾ ಎಂದು ಪ್ರಶ್ನಿಸ್ತಾನೆ ಸೌರಭ್. ಅವನ ಮಾತಿಗೆ ತಾಯಿ ವೀಣಾ ಏನೊಂದು ಉತ್ತರಿಸದೆ ಸುಮ್ಮನೆ ನಿಂತ್ರೆ ಅವರ ಬಳಿ ಬರೋ ಶೇಷಣ್ಣ, ನೀನು ಹೇಳೋದನ್ನ ನಾವು ಮಾತ್ರ ಅಲ್ಲ ಮಗ್ನೆ, ನಮ್ಮ ಸಮಾಜ ಕೂಡ ಒಪ್ಪೋದಿಲ್ಲ. ಗಂಡು ಹೆಣ್ಣಿಗಿಂತ ದೊಡ್ಡವನಿರ್ಬೇಕು ಅನ್ನೋದು ನಮ್ಮ ಸಮಾಜದ ನಿಯಮ ಎಂದು ಶೇಷಣ್ಣ ಹೇಳಿದ್ರೆ ಆಗ ಸೌರಭ್, ಬರೀ ಸಮಾಜದ ನಿಯಮ ಅಲ್ಲ ಅಪ್ಪಾಜಿ, ಈ ನಿಮ್ಮ ಸಮಾಜದ ಅಲಿಖಿತ ನಿಯಮ ಅಂತ ಹೇಳಿ. ನಮ್ಮ ಸಂವಿಧಾನದಲ್ಲೆಲ್ಲೂ ಈ ರೀತಿಯ ಉಲ್ಲೇಖವೇ ಇಲ್ಲ. ಆದ್ರೂ ನಮ್ಮ ಜನರು ತಮ್ಮಿಂದ ತಾವೇ ಆ ರೀತಿಯ ಕಟ್ಟುಪಾಡುಗಳನ್ನ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಷ್ಟೇ. ಆದ್ರೆ ನಾನು ಅಂತಹ ಕಟ್ಟುಪಾಡುಗಳಿಗೆ ಒಳಪಡೋದಿಲ್ಲ. ನಾನು ನನ್ನಿಷ್ಟ ಬಂದಂತೆ ಜೀವನ ಮಾಡೋನು, ನನ್ನಿಷ್ಟ ಬಂದಂತೆಯೇ ನಾನು ಬದುಕೋನು ಎಂದು ಖಡಾಖಂಡಿತವಾಗಿ ಹೇಳ್ತಾನೆ ಸೌರಭ್. ಈಗ ಮಗನಿಂದ ದೂರ ಸರಿದು ಮಾತಾಡೋ ವೀಣಾ, ನೀನು ನಮ್ಮ ಬಳಿ ಹೇಳಿದ್ದನ್ನ ಆ ಹುಡ್ಗಿ ಬಳಿ ಹೇಳಿದೀಯ ಮಗ? ಆಕೆ ಕೂಡ ನಿನ್ನನ್ನ ಪ್ರೀತಿಸ್ತಾ ಇದ್ದಾಳ? ನಾವು ಬಂದು ಅವಳ ಮನೆಯಲ್ಲಿ ಕೇಳಿದ ಕೂಡ್ಲೆ ಮದ್ವೆ ಮಾಡ್ಕೊಡ್ತಾರಾ? ಯಾಕೆಂದ್ರೆ 40 ವರ್ಷವಾದ್ರೂ ಆ ಹುಡ್ಗಿ ಮದ್ವೆ ಆಗಿಲ್ಲ ಅಂದ್ರೆ ಅವಳಿಗೆ ಏನಾದ್ರೂ ಸಮಸ್ಯೆ ಇರಬಹುದಲ್ಲ. ಕೆಲವು ಹುಡುಗಿಯರು ನೋಡೋಕೆ ಚೆನ್ನಾಗೇ ಇರ್ತಾರೆ, ಆದ್ರೆ ಅವರಿಗೆ ಏನಾದ್ರೂ ಒಂದು ದೋಷ ಇರುತ್ತೆ. ಒಂದೋ ಆರೋಗ್ಯದ ದೋಷ ಇರಬಹುದು, ಅಥವಾ ಜಾತಕದ ಕಂಟಕವೂ ಇದ್ರೂ ಇರಬಹುದು. ಅದಕ್ಕೆ ಇಷ್ಟು ವರ್ಷವಾದ್ರೂ ಮದ್ವೆ ಆಗಿಲ್ಲ ಅನ್ಸತ್ತೆ. ಯಾವ್ದಕ್ಕೂ ಒಮ್ಮೆ ನೀನು ಅವಳ ಬಗ್ಗೆ ಚೆನ್ನಾಗಿ ವಿಚಾರಿಸಿ ನೋಡು ಅಂತ ಸಲಹೆ ಕೊಡ್ತಾರೆ. ಅವರ ಮಾತಿನಿಂದ ಒಂದು ಕ್ಷಣ ತಡವರಿಸೋ ಸೌರಭ್, ಇಲ್ಲ, ನಾನಿನ್ನೂ ಅವ್ರ ಹತ್ರವೂ ಏನು ಹೇಳಿಲ್ಲ. ಮೊದಲು ನಿಮ್ಗೆ ಹೇಳಿ ನಿಮ್ಮನ್ನ ಒಪ್ಸಿ ನಂತರ ಅವರ ಬಳಿ ನನ್ನ ಪ್ರೀತಿ ಬಗ್ಗೆ ಹೇಳಬೇಕು ಅಂದ್ಕೊಂಡೆ. ನಾನು ಮತ್ತೆ ಅವರು ಒಟ್ಟಿಗೆ ಒಂದೇ ಕಾಲೇಜಲ್ಲಿ ಕೆಲಸ ಮಾಡ್ತೀವಿ. ಅದು ಅಲ್ಲದೆ ನಾನು ವಾಸಿಸೋ ಮನೆ ಓನರ್ ಅವರೇ. ಮೊದಲು ನೀವು ನನ್ನ ಮದುವೆಗೆ ಒಪ್ಕೊಳ್ಳಿ, ನಂತರ ಅವರನ್ನ ನಾನು ಒಪ್ಪಿಸ್ತೀನಿ ಅಂತಾನೆ ಸೌರಭ್. ಈಗ ಅವನ ಮಾತಿನಿಂದ ತುಸು ನಿರಾಳವಾದ ಶೇಷಣ್ಣ, ಹಾಗಾದ್ರೆ ಮೊದಲು ಅವಳನ್ನ ಒಪ್ಸು ಮಗ್ನೆ, ನಂತರ ನಮ್ಮ ಬಗ್ಗೆ ಯೋಚನೆ ಮಾಡುವಂತೆ. ಆ ಹೆಣ್ಣಿಗೆ 40 ವರ್ಷವಾದ್ರೂ ಮದ್ವೆ ಆಗಿಲ್ಲ ಅನ್ನೋದಾದ್ರೆ ಅದಕ್ಕೂ ಒಂದು ಸರಿಯಾದ ಕಾರಣ ಇರ್ಬೇಕು ಅಲ್ವಾ? ಅದೇನು ಅಂತ ಮೊದಲು ಕೇಳಿ ನೋಡು, ನಂತರ ನಿನ್ನ ಪ್ರೀತಿಯ ಬಗ್ಗೆ ಅವಳಲ್ಲಿ ಹೇಳು, ಅವಳ ಬಗ್ಗೆ ಎಲ್ಲ ತಿಳಿದ್ಕೋ, ನಂತರ ನಾವು ನಿನ್ನ ಮದ್ವೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತಾರೆ. ಇನ್ನು ಸುಮ್ಮನೆ ಇರೋದು ಸರಿಯಲ್ಲ ಅನ್ಕೊಂಡ ಸೌರಭ್, ಅವರು ಯಾಕೆ ಮದುವೆ ಆಗಿಲ್ಲ ಅನ್ನೋದಕ್ಕೆ ನನಗೆ ಕಾರಣ ಗೊತ್ತು ಅಂತ ಹೇಳ್ತಾನೆ. ಶೇಷಣ್ಣ ಮತ್ತೆ ವೀಣಾ ಕುತೂಹಲದಿಂದ ಅವನತ್ತ ನೋಡ್ತಾ ಯಾಕೆ ಅಂತ ಕೇಳಿದ್ರೆ ಅವರಿಗೆ ಉತ್ತರಿಸದೆ ಮನೆ ಮುಂದಿನ ಜಗ್ಲಿ ಕಟ್ಟೆ ಮೇಲೆ ಕೂರ್ತಾನೆ ಸೌರಭ್.
ಇದುವರೆಗೂ ಜೋರು ಜೋರು ಮಾತಾಡ್ತಾ ಇದ್ದ ಹುಡುಗ ಒಮ್ಮೆಲೆ ಈ ರೀತಿ ಸಪ್ಪೆಯಾಗಿ ಹೋಗೋದನ್ನ ಕಂಡ ಶೇಷಣ್ಣ ದಂಪತಿಗೆ ವಿಷಯ ಬೇರೆ ಏನೋ ಇರಬೇಕು, ಆ ವಿಷಯ ಗಂಭೀರವಾದದ್ದೇ ಇರಬೇಕು, ಅದಕ್ಕೆ ಇವನು ಈ ರೀತಿ ಸಪ್ಪೆ ಆಗ್ಬಿಟ್ಟ ಅನ್ನೋದು ಖಾತ್ರಿಯಾಗಿ ಅವರು ಸಹ ಅವನ ಅಕ್ಕಪಕ್ಕ ಕುಳಿತು, ಏನಾಯ್ತು ಮಗ, ಒಮ್ಮಿಂದ ಒಮ್ಮೆಲೆ ಯಾಕಿಷ್ಟು ಸಪ್ಪೆ ಆಗ್ಬಿಟ್ಟೆ ಹೇಳು? ಆ ಹುಡ್ಗಿ ಬಗ್ಗೆ ನಿನ್ಗೆ ಎಲ್ಲ ವಿಚಾರವೂ ಗೊತ್ತಾ? ಹಾಗಾದ್ರೆ ಅವಳು ಯಾಕೆ ಇನ್ನೂ ಮದ್ವೆ ಆಗಿಲ್ಲ ಮಗ ಅಂತ ಪ್ರಶ್ನಿಸ್ತಾರೆ. ಆಗ ಸೌರಭ್, ಹೇಗಿದ್ರು ಈ ವಿಷಯ ಇವತ್ತಲ್ಲ ನಾಳೆ ಇವರಿಬ್ರಿಗೂ ಹೇಳಲೇಬೇಕು. ಇವರಿಬ್ರು ಒಪ್ಪದೆ ಹೋದ್ರು ಒಪ್ಪಿದ್ರು ನಾನು ವೇದಾರನ್ನೇ ಮದ್ವೆ ಆಗೋದ್ರಿಂದ ವಿಷಯವನ್ನ ಇವಾಗ್ಲೇ ಹೇಳ್ಬಿಡೋಣ. ಮುಂದೆ ನಡೆಯೋ ಘಟನೆಗಳಿಗೆ ಅಪ್ಪಾಜಿ ಮತ್ತೆ ಅಮ್ಮ ಕೂಡ ಈಗಿನಿಂದನೇ ಸಿದ್ಧವಾಗ್ಬಿಡ್ಲಿ ಅಂತ ನಿರ್ಧರಿಸಿದ ಸೌರಭ್, ನನ್ನ ವೇದಾಗೆ ಈಗಾಗ್ಲೇ ಮದುವೆ ಆಗಿದೆ ಎಂದು ಮಾತು ಮುಗಿಸೋ ಮುನ್ನವೇ, ಏನೋ ಈಗಾಗ್ಲೇ ಮದ್ವೆ ಆಗಿದ್ಯಾ ಎಂದು ದನಿ ಏರ್ಸಿ ಕೇಳ್ತಾರೆ ವೀಣಾ. ಆಗ ಸೌರಭ್, ನನ್ ಮಾತನ್ನ ಪೂರ್ತಿ ಆಗೋಕೆ ಮೊದ್ಲು ಬಿಡಮ್ಮ. ಹೌದು, ನನ್ ವೇದಾಗೆ ಈಗಾಗ್ಲೇ ಮದ್ವೆ ಆಗಿದೆ, ಆದ್ರೆ ಗಂಡ ಬದುಕಿಲ್ಲ, ಅವನು ಸತ್ ಹೋಗಿದ್ದಾನೆ ಅಂದ್ರೆ ಈಗ್ಲೂ ಅವನ ಮಾತನ್ನ ಪೂರ್ತಿ ಮಾಡೋಕೆ ಬಿಡದ ಶೇಷಣ್ಣ, ಹಾಗಾದ್ರೆ ನೀನು ಒಬ್ಳು ವಿಧವೆನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ಯಾ? ನಿನ್ಗೇನ್ ಹುಚ್ಚ ಮಗ್ನೆ? ಪ್ರಪಂಚದಲ್ಲಿ ಬೇರೆ ಯಾವ ಹೆಣ್ಣು ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ವಿಧವೆಯನ್ನ ಮದ್ವೆ ಆಗೋಕೆ ಹೊರಟಿದ್ಯಾ? ನಿನ್ಗೇನ್ ಕಮ್ಮಿ ಆಗಿದೆ? ನೋಡೋಕೆ ನೀನು ಯಾವ ರಾಜ್ಕುಮಾರಂಗೂ ಕಡಿಮೆ ಇಲ್ಲ. ಸಾಲದಕ್ಕೆ 3 ತಲೆಮಾರು ಕೂತು ತಿಂದ್ರು ಕರ್ಗದಷ್ಟು ಆಸ್ತಿ ಇದೆ. ರೂಪ, ವಿದ್ಯೆ, ಹಣ, ಆಸ್ತಿ, ಅಂತಸ್ತು ಎಲ್ಲದರಲ್ಲೂ ಮೇಲು ಸ್ವರದಲ್ಲಿರೋ ನಿನಗ್ಯಾಕ್ ಬಂತು ವಿಧವೆಗೆ ಬಾಳು ಕೊಡೋ ಹುಚ್ಚು ಎಂದು ಜೋರು ಮಾಡ್ತಾರೆ. ಆಗ ಆ ರೀತಿಯ ಹುಚ್ಚು ಇವನಿಗೆ ಹಿಡ್ದಿಲ್ಲ ರೀ, ಅವಳೇ ಇವನಿಗೆ ಹುಚ್ಚು ಹಿಡ್ಸಿದಾಳೆ ಅಷ್ಟೇ. ಇಲ್ಲಿ ಇರೋವರೆಗೂ ಯಾವ ಪ್ರೀತಿ ಪ್ರೇಮವೂ ಇಲ್ಲ, ಯಾವ ಹುಡುಗಿಯೂ ಇಲ್ಲ. ನನ್ ಮನ್ಸಿಗೆ ಬಂದಾಗ ಮದ್ವೆ ಆಗ್ತೀನಿ ಅಂತ ಇದ್ದವನು ಬೆಂಗಳೂರಿಗೆ ಹೋಗಿ ಬಂದ ನಂತರ ನಾನೊಂದು ಹೆಣ್ಣನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ದ ಅಲ್ವಾ? ಅದು ಕೂಡ 10 ವರ್ಷದಿಂದ ಪ್ರೀತಿಸ್ತಾ ಇದ್ದೀನಿ ಅಂದಿದ್ದು ಸುಳ್ಳೇ ಇರ್ಬೇಕು. ಈಗ ಬೆಂಗಳೂರಿಗೆ ಹೋಗಿ ಅಲ್ಲಿ ಆ ಹೆಣ್ಣು ಇವನಿಗೆ ಏನೋ ಮೋಡಿ ಮಾಡಿದಾಳೆ, ನನ್ನ ಮಗನನ್ನ ವಶೀಕರಣ ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಇವನು ಬೆಂಗಳೂರಿಂದ ಬಂದ ನಂತರ ನಮ್ಮ ಹತ್ರ 10 ವರ್ಷದ ಪ್ರೀತಿ ಅಂತೆಲ್ಲ ಸುಳ್ಳು ಹೇಳ್ತಾ ಇರೋದು. ಶ್ರೀಮಂತ ಅವಿವಾಹಿತ ಹುಡ್ಗ, ಚಂದದ ಹುಡ್ಗ ಸಿಕ್ಕಿದಾನೆ ಅಂದ್ಕೊಂಡು ನನ್ನ ಮಗನನ್ನ ಬುಟ್ಟಿಗೆ ಹಾಕೊಂಡಿದ್ದಾಳೆ ಅವಳು. ಮೊದ್ಲು ಅವಳಿಗೆ ಗ್ರಹಚಾರ ಬಿಡಿಸ್ಬೇಕು ಅಂತ ನಿವೇದನಾಳಿಗೆ ಬೈತಾರೆ ವೀಣಾ.
ಆಗ ಸೌರಭ್, ಸ್ವಲ್ಪ ನನ್ನ ಮಾತನ್ನ ಕೇಳಿ ಅಮ್ಮ ಅಪ್ಪಾಜಿ, ನಾನೇನು ಅವರಿಗೆ ಬಾಳ್ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ. ಬದಲಾಗಿ ಅವರು ನನ್ನನ್ನು ಒಪ್ಕೊಂಡು ನನ್ಗೊಂದು ಬಾಳ್ ಕೊಟ್ರೆ ಸಾಕಲ್ಲ ಅಂತ ಕಾಯ್ತಾ ಇದ್ದೀನಿ. ಯಾಕೆ ಅಂದ್ರೆ ಅವರನ್ನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಹೊರತು ಅವರು ನನ್ನನ್ನ ಪ್ರೀತಿ ಮಾಡ್ತಾ ಇಲ್ಲ. ಅವರನ್ನ ಹೇಗಪ್ಪ ಒಪ್ಸೋದು ಅಂತ ನಾನೇ ಯೋಚನೆ ಮಾಡ್ತಾ ಇದ್ದೀನಿ. ಅಂಥದ್ರಲ್ಲಿ ನೀವು ನೋಡಿದ್ರೆ ಅವರೇ ನನ್ನನ್ನ ತಮ್ಮತ್ತ ಸೆಳ್ಕೊಂಡಿದ್ದಾರೆ ಅನ್ನೋ ಹಾಗೆ ಮಾತಾಡ್ತಾ ಇದ್ದೀರಲ್ಲ. ಅವರಿಗೆ ಇದುವರೆಗೂ ನನ್ನ ಪ್ರೀತಿಯ ವಿಚಾರವೇ ಗೊತ್ತಿಲ್ಲ. ಪಾಪ ಅವ್ರು ಯಾಕೆ ನನ್ನನ್ನ ವಶೀಕರಣ ಮಾಡ್ಕೊಳ್ತಾರೆ, ಮೋಡಿಗೆ ಬೀಳಿಸ್ತಾರೆ? ಅವರು ನನ್ನೊಂದಿಗೆ ಒಮ್ಮೆ ನಗ್ತಾ ಮಾತಾಡಿದ್ರೆ ಸಾಕಲ್ಲ ಎಂದು ಕಾಯುವ ಚಾತಕ ಪಕ್ಷಿ ನಾನು. 10 ವರ್ಷದ ಹಿಂದೆಯೇ ಅವರನ್ನ ನೋಡಿದ ಮೊದಲ ನೋಟಕ್ಕೆ ನಾನು ಮೆಚ್ಚಿದ್ದೆ. ಅಷ್ಟೇ ಅಲ್ಲ, ಆಗ್ಲೇ ಅವರು ವಿಧವೆ ಅನ್ನೋದು ಸಹ ನನಗೆ ತಿಳಿದು ಹೋಗಿತ್ತು. ನಾನು ಗೆಳೆಯರೊಂದಿಗೆ ಮಂಡ್ಯ ತಿರ್ಗೋಕೆ ಹೋದಾಗ ಅಲ್ಲಿ ಯಾವುದೋ ಜಾತ್ರೆ ಉತ್ಸವದಲ್ಲಿ ಇವರನ್ನ ನೋಡಿದ್ದು. ಆಗ್ಲೇ ಅವರು ವಿಧವೆ ಅನ್ನೋದು ತಿಳಿತು. ಅವರು ವಿಧವೆ ಅನ್ನೋದು ತಿಳಿದ ನಂತರವೇ ನಾನು ಕೂಡ ಅವರನ್ನ ಇಷ್ಟಪಟ್ಟಿದ್ದು. ನೀವು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ. ಅಲ್ಲದೆ ಅವರಿಗೆ ನಾನು ಉಡುಪಿಯವನು ಅನ್ನೋದನ್ನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಇದುವರೆಗೂ ನನ್ನ ಪೂರ್ವಾಪರದ ಬಗ್ಗೆ ಏನೊಂದು ಹೇಳಿಲ್ಲ ನಾನು. ಪ್ರತಿಯೊಬ್ಬರ ಕಷ್ಟಕ್ಕೂ ಮಿಡಿಯೋ ಒಳ್ಳೆ ಮನಸ್ಸಿನ ಹೆಣ್ಣು ನನ್ನ ವೇದ. ಬೇರೆಯವರ ಮುಖ ನೋಡಿಯೇ ಅವರ ವೇದನೆಯನ್ನ ಅರ್ಥ ಮಾಡ್ಕೊಳ್ಳೋ ನನ್ನ ವೇದ ಹಸಿವು ಎಂದು ಬಂದವರಿಗೆ ಸ್ವಲ್ಪವೂ ಬೇಸರ ಮಾಡ್ಕೊಳ್ದೆ ಹೊಟ್ಟೆ ತುಂಬ ಅನ್ನ ಹಾಕೋ ಅನ್ನಪೂರ್ಣೇಶ್ವರಿ. ಅಂತಹ ಹೆಣ್ಣಿನ ಬಗ್ಗೆ ನೀವು ತಪ್ಪಾಗಿ ಮಾತಾಡಿದ್ರೆ ನನಗೆ ಹಿಡ್ಸೋದಿಲ್ಲ. ಮತ್ತೊಂದು ವಿಷಯ ನಾನು ನಿಮ್ಗೆ ಹೇಳಿಲ್ಲ ಅಲ್ವಾ, ವೇದಾಗೆ 2 ಹೆಣ್ಣು ಮಕ್ಕಳು ಸಹ ಇದ್ದಾರೆ. ಹಾಗಂತ ಅವರೇನು ಇವರೊಂದಿಗೆ ಇಲ್ಲ, ಅವರಿಬ್ರಿಗೂ ಮದುವೆ ಮಾಡಿ ಕೊಟ್ಟಾಗಿದೆ. ಅವರಿಬ್ರು ಈಗ ಸ್ಪೇನ್ ದೇಶದಲ್ಲಿ ಸೆಟಲ್ ಆಗಿದ್ದಾರೆ. ಹಾಗಾಗಿ ನನ್ನ ವೇದ ಒಂಟಿಯಾಗೇ ಇರೋದು. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ವರ್ಷದ ಕಾಲೇಜಿನ ಕೆಲಸಗಳೆಲ್ಲ ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ. ನಂತರ ನೀವು ಬಂದು ಅವರಲ್ಲಿ ಮಾತಾಡಿ ನನ್ನ ಮದುವೆ ಮಾಡಿಸಿ. ನನಗೆ ನನ್ನ ವೇದ ಬೇಕೇ ಬೇಕು ಎಂದು ಯಾವುದೇ ಅಂಜಿಕೆ ಅಳುಕಿಲ್ದೆ ಬಹಳ ಸರಾಗವಾಗಿ ಹೇಳ್ತಾನೆ ಸೌರಭ್. ಆದ್ರೆ ಅವನ ಮಾತಿಗೆ ಬೆಚ್ಚಿ ಬೀಳುವಂತಾಗಿದ್ದು ಮಾತ್ರ ಶೇಷಣ್ಣ ದಂಪತಿಗೆ. ಇದನ್ನ ಪ್ರೀತಿ ಅನ್ನಲ್ಲ ಮಗ್ನೆ, ಹುಚ್ಚು ಅಂತಾರೆ ಅಷ್ಟೇ. ಆ ಹೆಣ್ಣು ನಿನ್ಗಿಂತ ದೊಡ್ಡವಳು, ಮದುವೆ ಆಗಿ ಗಂಡನನ್ನ ಕಳ್ಕೊಂಡ ವಿಧವೆ, ಸಾಲದಕ್ಕೆ ಮದುವೆ ವಯಸ್ಸಿಗೆ ಬಂದಿರೋ ಅಲ್ಲಲ್ಲ ಮದುವೆ ಆಗಿರೋ 2 ಹೆಣ್ಮಕ್ಳ ತಾಯಿ. ಅಂತಹ ಹೆಣ್ಣನ್ನ ನೀನು ಬಯಸ್ತಾ ಇದೀಯ ಅಂದ್ರೆ ನಿನ್ಗೆ ಹುಚ್ಚು ಅಂತ ತಾನೇ ಅರ್ಥ ಯಾಕೆ ನಿನ್ಗೆ ಯಾವ ಹೆಣ್ಣು ಸಿಗ್ಲಿಲ್ವಾ? ಮದುವೆ ಆದ ಹೆಂಗ್ಸೆ ಬೇಕಾಗಿತ್ತಾ? ಅಂತಹ ಹೆಂಗ್ಸನ್ನ ಮದುವೆ ಆಗಿ ಕರ್ಕೊಂಡ್ ಬಂದ್ರೆ ಸುತ್ತಲಿನ ಜನ ನಮ್ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋ ಅರಿವಿದ್ಯಾ ನಿನಗೆ? ಅಂತಹ ಮೋಡಿ ಏನಿದೆ ಅವಳಲ್ಲಿ ಎಂದೆಲ್ಲ ಪ್ರಶ್ನೆ ಹಾಕ್ತಾ ಇದ್ರೆ, ನೀವು ಕೇಳೋ ಪ್ರಶ್ನೆಗಳಿಗೆ ನಾನು ಈಗಾಗಲೇ ಉತ್ತರ ಕೊಟ್ಟಾಗಿದೆ. ಮತ್ತೆ ಮತ್ತೆ ಅದೇ ಪ್ರಶ್ನೆನ ಕೇಳಬೇಡಿ. ನೀವು ಎಷ್ಟು ಬಾರಿ ಕೇಳಿದ್ರೂ ನನ್ನ ಉತ್ತರ ಒಂದೇ. 10 ವರ್ಷದ ಹಿಂದೆ ಮಂಡ್ಯದಲ್ಲಿ ನಡೀತಾ ಇದ್ದ ಜಾತ್ರೆಯಲ್ಲಿ ವೇದಾಳನ್ನ ನೋಡಿದ ನನಗೆ ಮೊದಲ ನೋಟಕ್ಕೆ ಅವರ ಮೇಲೆ ಪ್ರೀತಿ ಆಗಿತ್ತು. 10 ವರ್ಷದಿಂದ ಹುಡುಕಿದ ಹೆಣ್ಣು ಇತ್ತೀಚೆಗೆ ಬೆಂಗಳೂರಲ್ಲಿ ಇದ್ದಾಳೆ ಅಂತ ತಿಳಿದಾಗ ಅವರು ಕೆಲಸ ಮಾಡೋ ಕಾಲೇಜಿಗೆ ಹೋದೆ ನಾನು. ಅಕಸ್ಮಾತ್ ಅವ್ರು ಏನಾದ್ರೂ ಎರಡನೇ ಮದುವೆ ಆಗಿದ್ರೆ ನನ್ನ ಪ್ರೀತಿಯನ್ನ ಮನದಲ್ಲೇ ಇಟ್ಕೊಂಡು ಸುಮ್ಮನಾಗ್ಬಿಡ್ತಾ ಇದ್ದೆ ಹೊರತು ಅವರನ್ನ ಮದುವೆ ಆಗ್ಬೇಕು ಅಂತ ಹಠ ಮಾಡ್ತಾ ಇರ್ಲಿಲ್ಲ. ಬದಲಾಗಿ 10 ವರ್ಷದಿಂದ ನನ್ನ ಮನಸ್ಸಲ್ಲಿ ಅವರನ್ನ ಪ್ರೀತಿಸಿ ಆರಾಧಿಸಿದ ಹಾಗೆ ಇನ್ಮುಂದೆಯೂ ಪ್ರೀತಿಸ್ಕೊಂಡು ಒಂಟಿಯಾಗೆ ಬದುಕ್ತಾ ಇದ್ದೆ. ಆದ್ರೆ ಅವರು ಮತ್ತೊಂದು ಮದ್ವೆ ಆಗಿಲ್ಲ ಅಂತ ತಿಳಿದ ನಂತರ ಅವರನ್ನೇ ಮದ್ವೆ ಆಗ್ಬೇಕು ಅಂತ, ಅವರೊಂದಿಗೆ ಸುಂದರವಾದ ಜೀವನ ಮಾಡಬೇಕು, ಅವರಿಗೆ ಎಲ್ಲಾ ರೀತಿಯ ಸುಖ ಸಂತೋಷ ನೆಮ್ಮದಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನ್ನ ತೀರ್ಮಾನ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವೇ ನಿಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೊಂಡು ನಮ್ಮಿಬ್ರಿಗೂ ಮದ್ವೆ ಮಾಡಿಸಿ. ಅದಕ್ಕೂ ಮೊದಲು ನಾನು ಮೊದಲು ವೇದ ಹತ್ರ ನನ್ನ ಪ್ರೀತಿ ಬಗ್ಗೆ ಹೇಳಿ ನೋಡ್ತೀನಿ, ಅವರನ್ನ ಒಪ್ಪಿಸೋ ಪ್ರಯತ್ನ ಮಾಡ್ತೀನಿ. ಅವರು ಒಪ್ಲಿಲ್ಲ ಅಂದ್ರೆ, ನೀವು ಒಪ್ಪಿಲ್ಲ ಅಂದ್ರೆ ನೀವೆಲ್ಲ ನನ್ನ ಹೆಣ ನೋಡ್ತೀರಾ ಅಷ್ಟೇ ಎಂದು ಗಂಭೀರವಾಗಿ ನುಡಿದ ಸೌರಭ್, ಇಬ್ರಿಗೂ ಗುಡ್ ನೈಟ್, ಹೋಗಿ ನೆಮ್ಮದಿಯಿಂದ ಮಲ್ಗಿ ಎಂದು ತನ್ನ ರೂಮಿಗೆ ಹೋಗ್ತಾನೆ. ಆದ್ರೆ ಅವನ ತಂದೆ ತಾಯಿಗಳಿಗೆ ಶುಭರಾತ್ರಿ ಎಲ್ಲಿಂದ ಬಂತು? ನೆಮ್ಮದಿಯಿಂದ ನಿದ್ರೆ ಎಲ್ಲಿಂದ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಅವನು ಚಿಕ್ಕಂದಿನಿಂದನೂ ಹಠ ಮಾಡೋವಾಗ ಆಗ್ಲೇ ಅವನಿಗೆ ಬುದ್ಧಿ ಕಲಿಸ್ದೆ ಈಗ ಕಣ್ಣೀರಿಟ್ರೆ ಏನ್ ಪ್ರಯೋಜನ ಅಲ್ವಾ? ಅತ್ತ ಮಂಡ್ಯದಲ್ಲಿ ತನ್ನ ತಂಗಿಯ ನಿಶ್ಚಿತಾರ್ಥದ ತಯಾರಿ ನೋಡಿ ಖುಷಿಯಾದ ಸೌಜನ್ಯ, ಅಪ್ಪ, ಆ ಸಾಹುಕಾರ ಸಿದ್ದಪ್ಪ ಯಾವುದೇ ಸ್ವಾರ್ಥವಿಲ್ಲದೆ ಸಾಲ ಕೊಡೋಕೆ ಸಾಧ್ಯವೇ ಇಲ್ವಲ್ಲ, ಮನೆ ಪತ್ರ ಏನಾದ್ರೂ ಗಿರ್ವಿ ಇಟ್ಟಿದ್ಯಾ ಎಂದು ಪ್ರಶ್ನಿಸಿದಾಗ ತುಸು ತಡವರ್ಸೋ ಯೋಗಣ್ಣ, ಹಾಗೆಲ್ಲ ಏನಿಲ್ಲ ಮಗ್ಳೇ, ತಿಂಗಳಿಗೆ ಸರಿಯಾಗಿ ಬಡ್ಡಿ ಕೊಡ್ಬೇಕು ಅಂತ ಹೇಳಿದ್ದಾರೆ ಅಷ್ಟೇ. ಮುಂದಿನ ವರ್ಷದ ಬೆಳೆ ಸಿಕ್ಕಾಗ ಸ್ವಲ್ಪ ಸ್ವಲ್ಪವೇ ಅಸ್ಲು ಕೊಟ್ಟು ಸಾಲ ತೀರ್ಸಿದ್ರೆ ಸಾಕು ಬಿಡು ಅಂತಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.